ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣದಲ್ಲಿ ನಟ Darshan ಸೇರಿದ ಹಾಗೆ 17 ಮಂದಿ ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಪೊಲೀಸರು ನಟ Darshan, Pavitra Gowda ಸೇರಿದ ಹಾಗೆ 13ಕ್ಕೂ ಹೆಚ್ಚು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಇದರ ನಡುವೆ ನಟ Darshan ವಿರುದ್ಧದ ಪ್ರಕರಣದಿಂದ ಅವರ ಪತ್ನಿ Vijayalakshmi ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. Darshan ಅವರ ಅರೆಸ್ಟ್ ಬೆನ್ನಲ್ಲೇ Vijayalakshmi ಅವರು ತಮ್ಮ ಇನ್ಸ್ಟಾ ಖಾತೆಯಿಂದ ಡಿಆಕ್ಟಿವೇಟ್ ಆಗಿದ್ದಾರೆ. ನಿನ್ನೆಯಷ್ಟೇ ಇನ್ಸ್ಟಾದಲ್ಲಿ Darshan ಅವರನ್ನ Vijayalakshmi ಅವರು ಅನ್ಫಾಲೋ ಮಾಡಿದ್ರು. ಜೊತೆಗೆ ಪತಿಯೊಂದಿಗೆ ಇದ್ದಂತಹ ಡಿಪಿಯನ್ನು ತೆಗೆದುಹಾಕಿದ್ರು. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಖಾತೆಯಿಂದಾನೇ ಹೊರಬಂದಿದ್ದಾರೆ. ಇಲ್ಲಿ ತನಕ Darshan ವಿಷಯದಲ್ಲಿ ಪತ್ನಿ Vijayalakshmi ಅವರು ಮೌನಕ್ಕೆ ಶರಣಾಗಿದ್ದಾರೆ. ಇದರ ನಡುವೆ ನಟ Darshan ಅವರಿಗೆ Vijayalakshmi ವಿಚ್ಛೇದನ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಊಹಾಪೋಹಗಳು ಕ್ರಿಯೇಟ್ ಆಗ್ತಾ ಇವೆ. Vijayalakshmi ಅವರು ಈಗಾಗಲೇ Pavitra Gowda ಅವರ ವಿಚಾರದಲ್ಲಿ ಸಾಕಷ್ಟು ಹಿಂಸೆ ಹಾಗೂ ನೋವನ್ನ ಅನುಭವಿಸಿದ್ದಾರೆ. ಸದ್ಯ Pavitra Gowda ಅವರ ವಿಚಾರದಲ್ಲೇ Darshan ಅವರು ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದು Vijayalakshmi ಅವರಿಗೆ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. Darshan ಅವರ ಬಂಧನದಿಂದ ಆಘಾತಕ್ಕೊಳಗಾಗಿರೋ Vijayalakshmi ಮನೆಯಲ್ಲೇ ಕಣ್ಣೀರು ಹಾಕ್ತಿದ್ದಾರಂತೆ. Darshan ಹಾಗೂ ಪವಿತ್ರ ಸ್ಟೇಷನ್ನಲ್ಲೇ ಇದ್ದು ಅಲ್ಲೇ ವಿಚಾರಣೆ ಎದುರಿಸ್ತಾ ಇದ್ದಾರೆ. ನಟಿ Pavitra Gowda ಅವರೊಂದಿಗಿನ Darshan ಆಪ್ತತೆ Vijayalakshmi ಅವರ ನೆಮ್ಮದಿಯನ್ನ ಕೆಡಿಸ್ತಾ ಇತ್ತು. Darshan ಬಗ್ಗೆ Pavitra Gowda ಒಲವು Vijayalakshmi ಅಸಮಾಧಾನಕ್ಕೂ ಕಾರಣವಾಗಿತ್ತು. ಇದ್ರ ಬಗ್ಗೆ ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ವಾರ್ಗಳು ಕೂಡ ನಡೆದಿದ್ವು. ಸೋಷಿಯಲ್ ಮೀಡಿಯಾದಲ್ಲಿ ಬಹಿರಂಗವಾಗಿಯೇ Vijayalakshmi Pavitra Gowda ಇಬ್ಬರ ನಡುವೆ ಜಟಾಪಟಿ ನಡೆದಿತ್ತು. Darshan ಜೊತೆಗಿನ ಫೋಟೋ ಶೇರ್ ಮಾಡಿದ ಪವಿತ್ರ ಗೌಡಗೆ Vijayalakshmi ನೇರವಾಗಿ ಎಚ್ಚರಿಕೆ ಕೊಟ್ಟು ಅವರ ವೈಯಕ್ತಿಕ ಕೆಲವು ಫೋಟೋಗಳನ್ನು ತಮ್ಮ ಖಾತೆಯಲ್ಲಿ ಶೇರ್ ಮಾಡಿದ್ರು. ನಂತರ Vijayalakshmi ಎಚ್ಚರಿಕೆಗೂ Pavitra Gowda ತಿರುಗೇಟು ಕೊಟ್ಟಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಇಬ್ಬರ ನಡುವೆ ಈ ಥರದ ಜಟಾಪಟಿ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ನಟನ ಎಚ್ಚರಿಕೆ ನಂತರ ಇಬ್ಬರೂ ಕೂಡ ತಣ್ಣಗಾಗಿದ್ರು. ಈಗ ಮತ್ತೆ Pavitra Gowda ಅವರ ವಿಚಾರಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ Darshan ಜೈಲು ಪಾಲಾಗೋ ಪರಿಸ್ಥಿತಿ ಬಂದಿದೆ. ಈ ಸಮಯದಲ್ಲಿ Vijayalakshmi Darshan ಅವರ ವಿರುದ್ಧ ಗಟ್ಟಿಯಾದ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ.